ಹಾಂ.
ನಾವು ಮಾತಾಡ್ಕೊಂಡು ಇಬ್ರು ಲೈಟ್.
ಹಾಂ,
There's a meter.
What meter?
Madam madam madam, ನಿಧಾನ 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 ಮೇಡಮ್, ನಿಧಾನ ಮೇಡಮ್.
ಅಯ್ಯೋ,
Junjun!
ನನ್ನ ಮೀಟರ್ ಆಫ್ ಆಯ್ತು ಇವಾಗ, ನೀನು ಬೇಡ.
There's a meter there.
ಹಾಂ
It shows a red spot.
ಹಾಂ,
If you go to 3, 4 spots, that's coming to the center.
ಹಾಂ, ಇದೆ ಇದೆ. ಹಾಂ
ಅಂದರೆ
If you, where is that? Junjun! It's a sensor.
ಹ್ಞೂ, ಯಾವುದ್ರಲ್ಲಿ?
EVP, ESP. No.
ಯಾವ ಗೂಗಲಲ್ಲಿ?
ಅಂದರೆ ಅದೊಂದು ಮೀಟರ್ ಇರುತ್ತೆ, so ನಿಮಗೆ Meter run ಆಗುತ್ತೆ.
The meter. So ಅದಿವಾಗ ಅಲ್ಲಿ ಮರ ಇಂದ ನೀನ್ ಕೂತಿರೋ ಜಾಗ ಮತ್ತೆ ಇಲ್ಲಿ
ಹ್ಞೂ
ಸಮ್ ಹಾರರ್
ಹ್ಞೂ,
ಸೆಂಟರಿಗೆ ಬರ್ತಿದೆ the red spot.
ಸಿನಿಮಾದಲ್ಲಿ
ಯಾವ್ದು ತೋರಿಸ್ತದೆ?
ಇದು ಸರ್, ಹಾರರ್ ಸಿನಿಮಾದಲ್ಲೆಲ್ಲ ನೋಡ್ತೀರಿ, ಹಿಂಗೆ ಮೀಟರ್ ಇಟ್ಕೊಂಡು ಬರ್ತಿರ್ತಾರೆ ಸರ್.
ಅದೇ ಅದೇ, ಎಲ್ಲಿದೆ ಅಂತ ಡಿವೈಸ್ ಅದು?
ಆಲ್ಮೋಸ್ಟ್ ಅದು ಇಮ್ರಾನ್ ಅವ್ರ ಹತ್ರ, ಇಮ್ರಾನ್
ಅವೇ ಹಾಂ,
Junjun ತೋರ್ಸು ಆ ಫೋನು.
Imran ನಿಮ್ಮವ್ರ ಹತ್ರ ಇದೆಯಾ? ಫೋನಲ್ಲ, ಏ ಫೋನ್ ಆ್ಯಪಲ್ಲ ಅಷ್ಟು, ಫೋನ್ ಆ್ಯಪಲ್ಲ,
ಫೋನಲ್ಲ? ಏನು ಆ್ಯಪ್ ಅದು?
ಜುಂಜುನ್ ಫೋನ್ ಅವನಿಗೆ.
ಫೋನ್ ಆ್ಯಪಲ್ಲ ಅಷ್ಟೊಂದು ಇದಿರಲ್ಲ ಅಂತ ಅವ್ರ ಹತ್ರ ಇದೆ.
ಹ್ಞೂ, ಕೂದಲು ಬಿಟ್ಟಿರೋರ. ಅಯ್ಯೋ ಬೇಬಿ, ತುಂಬಾ ಪಕ್ಕದಲ್ಲಿ ಹೋಗೋದು ಬೇಡಪ್ಪ. ಅಲ್ಲೇ ಸುಮ್ಮನೆ ಮೇಲ್ ನೋಡು.
ಏನೋ ಕರ್ದಂಗಾಯ್ತು.
Junjun missing.
ಇಲ್ಲ ಇಲ್ಲ ಇದಾರೆ.
ಅವ್ರೇನೋ ನೋಡ್ತಿದ್ದ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಏ ಸುಮ್ಮನೆ ಅವಾಗಿಂದ ಇದೆ ಇದೆಲ್ಲ.
See, that was far when we were standing there.
ಹ್ಞೂ ಹ್ಞೂ,
But go near the tree or this church, it will come where you are.
ಬರ್ತಿದೆ ಆಗಲೇ ನನ್ನ ಹತ್ರನೇ.
ಏನೋ ಬಂತು ಸೌಂಡ್ ಮಾಡಿಕೊಂಡು.
ನೋಡು, ಬಂತು ಸೆಂಟ್ರಿಗೆ ಇಲ್ಲಿ.
ಜೇನು ಜೇನು ಸುಮ್ಮನೆ
ಎಕ್ಸಾಕ್ಟ್ಲಿ. ನಾವು ಸ್ವಲ್ಪ ದೂರ ಇರೋಣ.
ಏಯ್, ನಾವಿರೋ ಕಡೆ ಕಂಪ್ಲೇಂಟ್ ಬರ್ತಿದ್ಯಾ ಇಲ್ಲ?
ಇಲ್ಲ ಬೂ, ಅಲ್ಲಿ ತೋರಿಸ್ಲಿಲ್ಲ ಅಲ್ಲ.
ಹಾಂ,
ನಾನು ಸ್ಕಿಪ್ ಮಾಡ್ಬೇಕು ಮೇಲೆ.
ಹೇಗೆ
ನಾನು ಪಕ್ಕದಲ್ಲಿ ಬರ್ತಿಲ್ಲ ನೀನು.
ಸಡನ್ ಆಗಿ ಲೈಟ್ ಆಫ್ ಆಗುತ್ತೆ, ನಿನ್ನ ರೋಲ್ ಅದೇ.
ನೀವು ತಾನೇ ಮಾಡ್ತಿರೋದು, ನೀವು ತಾನೇ ಮಾಡ್ತಿರೋದು.
ಇಲ್ಲ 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 ಇಲ್ಲ.
ಅಂದರೆ ನೀವು ಇಟ್ಕೊಂಡು.
ಸರ್, ಆ್ಯಕ್ಚುಲಾಗಿ ಇಮ್ರಾನ್ ಸರ್ ಪ್ರೊಸೀಜರ್ ಮಾಡೋದಕ್ಕೆ ಹೋಗಿದ್ದಾರೆ.
ಹ್ಞೂ
ಬಟ್ ಹಮೀದ್ ಅವ್ರನ್ನ ಪರಿಚಯ ಮಾಡ್ತೀನಿ. ಹಮೀದ್ ಸರ್ ಬನ್ನಿ.
ಹ್ಞೂ,
ಅವರ ಜೊತೆಲಿರುವಂಥದ್ದು ಈ ಎನ್ಕೌಂಟರಲ್ಲಿ ಅವರ ಪಾರ್ಟ್ನರ್.
ನಮಸ್ತೆ. ಓಕೆ.
ಆ್ಯಕ್ಚುಲಿ ನನಗೂ ಒಂದಿಷ್ಟು ಡೌಟ್ ಇದೆ, ಮೇ ಬಿ ನಿಮ್ಮ ಮುಖಾಂತರ ನನಗೂ ಕ್ಲಿಯರ್ ಆಗ್ಬೋದು.
ಹಾಂ,
ಸರ್, ಇಮ್ರಾನ್ ಸರ್ ಅವ್ರು ಹೇಳಿದ್ರು, ಮೇ ಬಿ ನಿಮಗೂ ಆ ಕ್ಲಾಶ್ ಆಗಿರ್ಬೋದು, ಇಲ್ಲಿ ಮಾಡೋದು ಬೇಡ ಆ ಕಡೆ ಹೋಗೋಣ ಅಂತ ಹೇಳಿದ್ರು.
ಹ್ಞೂ,
ಏನಾದರೂ ರೀಸನ್ಸ್ ಇದೆಯಾ?
ಸಿ ಏನಾಯಿತು ಅಂದರೆ ಇಲ್ಲಿ ಹಿಸ್ಟ್ರಿ ನಿಮಗೆ ಗೊತ್ತಿದೆಯಾ ಏನೋ ಹೇಳಿದ್ದು?
By walk.
ಇಲ್ಲ ಇಲ್ಲ ಇಲ್ಲ.
ಸಿ ಏನಾಗಿದೆ ಅಂದರೆ ಸರ್, ಇಲ್ಲಿ ಮೂರು ಜನ ಒಂದು ರಾಜರಿದ್ದರು.
ಹಾಂ
ಇದು ಬಂದು 1599ನಲ್ಲಿ ಆಗಿದ್ದ ಸ್ಟೋರಿ ಇದು.
ಸೊ ಆ ಮೂರು ಜನ ರಾಜಕ್ಕೂ ಈ ಜಾಗದ ಮೇಲೆ ತುಂಬ ಆಸೆ ಇತ್ತು. ಅದ್ರಲ್ಲಿ ಮೇನ್ ರಾಜ ಏನು ಮಾಡ್ತಾನೆ, ಈ ಇಬ್ಬರು ರಾಜರುಗಳಿಗೂ ವಿಷ ಕೊಟ್ಬಿಟ್ಟು ಸಾಯಿಸ್ಬಿಡ್ತಾನೆ.
ಹ್ಞೂ
ಸೊ ವಿಷ ಕೊಟ್ಟು ಸಾಯಿಸಿದ್ಮೇಲೆ ಅವನಿಗೇನಾಗುತ್ತೆ, ಒಂದು ಗಿಲ್ಟಿ ಫೀಲ್ ಆಗುತ್ತೆ. ಪ್ಲಸ್ ವಿಲೇಜಸ್ ಅವರು ಅವನ್ನ ಅಟ್ಯಾಕ್ ಮಾಡ್ಬೋದು ಅಂದ್ಬಿಟ್ಟು ಅವನು ಪಾಯ್ಸನ್ ತೊಗೊಂಡ್ಬಿಡ್ತಾನೆ.
ಹ್ಞೂ ಅವನೇ ತಗೊಳ್ತಾನೆ.
ಅವನೇ ತೊಗೊಂಡ್ಬಿಡ್ತಾನೆ. ಯಾಕಂದ್ರೆ ಇವರು ಅಟ್ಯಾಕ್ ಮಾಡ್ತಾಯಿದ್ರು ವಿಲೇಜ್ ಅವರು ಅನ್ನೋ ಒಂದು ವಿಚಾರಕ್ಕೆ ಏನೋ ಆಯ್ತಲ್ಲ.
ಹಾಂ ಹ್ಞೂ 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 ಹ್ಞೂ
ಸೊ ಆ ವಿಚಾರಕ್ಕೆ ಏನಾಗುತ್ತೆ, ಅವನು ಪಾಯ್ಸನ್ ತೊಗೊಂಡು ಅಲ್ಲೇ ಸತ್ತೋಗ್ಬಿಡ್ತಾನೆ. ಅವನು ಸತ್ತ ಮೇಲೆ ಇದೇ ಜಾಗದಲ್ಲಿ ಸತ್ತೋಗ್ತಾನೆ.
ಇಲ್ಲಿ ಇದೇ ಜಾಗದಲ್ಲಿ. ಹ್ಞೂ
ಅಂದರೆ ಈ ಜಾಗ ಅಂದರೆ ಇನ್ನು ಮುಂದಕ್ಕೆ ಅವ್ರನ್ನ ತಗೊಂಬಂದು ಈ ಚರ್ಚ್ ಇದೆಯಲ್ಲ, ಚರ್ಚ್ ಮಧ್ಯದಲ್ಲಿ ಅವ್ರನ್ನ ಬರಿ ಮಾಡ್ಬಿಡ್ತಾರೆ ಮೂರು ಜನ ಮಧ್ಯದಲ್ಲಿ.
ಹ್ಞೂ ಚರ್ಚ್ ಒಳಗಡೆ
ಅವಾಗಿನ ಚರ್ಚ್ ಕಟ್ಟಿರಲ್ಲ. ಸೊ ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಚರ್ಚ್ನ ಕಟ್ತಾರೆ. ಇವಾಗ ಏನು ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈ ಯಾರು ಮೂರು ಜನ ಇದ್ದಾರೆ ಇಲ್ಲಿ, ಅವರು ಚರ್ಚ್ ಒಳಗಡೆ ಎಂಟ್ರಿ ಆಗೋದಕ್ಕೆ ಆಗ್ತಾ ಇಲ್ಲ. ಸೊ ಅವ್ರೇನು ಮಾಡ್ತಾರೆ, ರೌಂಡಿಂಗ್ ಓಡಿಸ್ತಾ ಇದ್ದಾರೆ, ಸರೌಂಡಿಂಗಲ್ಲಿ ಮಾತ್ರ ಹೊಂಟ್ ಮಾಡ್ತಾ ಇದ್ದಾರೆ ಅನ್ನೋ ಥರ. ಏನಕ್ಕೆ ಅಂದರೆ ಈ ಜಾಗಕ್ಕೋಸ್ಕರ, ಇಲ್ಲಿ ಯಾರೂ ಬರಬಾರ್ದು, ಈ ಜಾಗ ನಂದು ಅನ್ನೋದಕ್ಕೋಸ್ಕರ ಬರ್ತಾ ಇದೆ. ಇದು ಒನ್ ಸೈಡ್ ಆಫ್ ಸ್ಟೋರಿ. ಇನ್ನೊಂದು ಸ್ಟೋರಿ ಅಂದರೆ, ಚರ್ಚ್ ಒಳಗಡೆಯಿಂದ ಒಂದು ಕೇವ್ ಇದೆ ದಾರಿ, ಬಟ್ ಅದು ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ.
ಇದೆ ಆ್ಯಕ್ಚುಲಿ ಇದೆಯಾ?
ಇದೆ ಇದೆ ಇದೆ.
ಓಕೆ.
ಸೊ ಒಂದು ಪ್ರೀಸ್ಟ್ ಏನು ಮಾಡ್ತಾನೆ, ಅವಾಗ ಇದೆಲ್ಲ ರಾಜ್ಯದೆಲ್ಲ ಆದಮೇಲೆ ಆ ಪ್ರೀಸ್ಟ್ ಏನು ಮಾಡ್ತಾನೆ, ಒಂದು ನಾಯಿನ ಕರ್ಕೊಂಡು ಒಂದು ಕೆರೋಸಿನ್ ಲ್ಯಾಂಪ್ ತಗೊಂಡು ಹೋಗ್ತಾನೆ. ಬಟ್ ಅವ್ನು ರಿಟರ್ನ್ ಬರಲ್ಲ. ನಾಯಿ ಮಾತ್ರ ಆಚೆ ಬರುತ್ತೆ, ಅವ್ರು ಬರೋದಿಲ್ಲ.
ಹ್ಞೂ
ಸೊ ಈ ಡೆವಲಪ್ಮೆಂಟ್ ಅದಕ್ಕೇನೆ ಈ ಎಲ್ಲ ನೋಡಿ ಎಲ್ಲ ಭಯ ಬಿದ್ದು ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ.
ಸೊ ಅದೊಂದೇ, ಬೇರೆ ಯಾರು ಎಕ್ಸ್ಪ್ಲೋರ್ ಮಾಡೇ ಇಲ್ಲ ಆ ಜಾಗನ ಮತ್ತೆ.
ಸೊ ಅದಾದಮೇಲೆ ಸುಮಾರು ಘಟನೆಗಳು ನಡೀತಾ ಹೋಗುತ್ತೆ. ಅದಕ್ಕೆ ಜನ ಏನು ಮಾಡ್ತಾರೆ, ಇಲ್ಲಿ ಯಾರೂ ಬರೋದಿಲ್ಲ ಚರ್ಚ್ ಹತ್ರ, ಇಲ್ಲಿ ಸರೌಂಡಿಂಗ್ಸಲ್ಲಿ ಯಾರಿಗೂ ಬರೋದಕ್ಕೂ ಬಿಡೋದಿಲ್ಲ.
ಹ್ಞೂ
ಇಲ್ಲಿ ಏನಕ್ಕೆ ನಾವು ಮಾಡ್ತಾ ಇಲ್ಲ ಅಂತಂದರೆ, ಸೊ ಇಲ್ಲಿ ಅವರು ನಮಗೆ ಮಾಡಿದ್ರು ಕೂಡ ಏನು ದೇವಸ್ಥಾನ ಇರೋದ್ರಿಂದ ಅಷ್ಟು ಇದಾಗಲ್ಲ.
ಹ್ಞೂ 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 ಹ್ಞೂ
ಮುಂದೆ ಅವ್ರು ಅಲ್ಲಿ ಸತ್ತಿದ್ದು ಮತ್ತು ಅವರಲ್ಲಿ ಫೈಟ್ ಮಾಡಿದ್ದು ಕೆಲವೊಂದು ಸ್ಪಾಟ್ ಇದೆ, ಅಲ್ಲಿ ಪ್ರೊಸೀಜರ್ ಈಗ ಆಲ್ರೆಡಿ ರೆಡಿ ಆಗ್ತದೆ.
ಹ್ಞೂ ಹ್ಞೂ ಬಟ್ ಚರ್ಚನ್ನ ಯಾಕೆ ವರ್ಷ ಪೂರ್ತಿ ಮುಚ್ಚಿರ್ತಾರಂತೆ? ಬರೀ ವರ್ಷದಲ್ಲಿ ಒಂದೇ ದಿವಸ ತೆಗಿತಾರೆ.
ಜನವರಿ 6 ಮಾತ್ರ ಈ ಚರ್ಚ್ನ ಓಪನ್ ಮಾಡ್ತಾರೆ.
ಹಾಂ ಹಾಂ
ಸೊ ಏನಕ್ಕೆ ಅಂದರೆ, ಈಗ ಈ ಮೂರು ಜನ ಇದ್ರಲ್ವಾ, ಈ ಮೂರು ಜನ ಬಂದ್ಬಿಟ್ಟು ಆ ಟೈಮಲ್ಲಿ ಮಾತ್ರ ಅವ್ರಿಗೆ ಬರೋದಕ್ಕೆ ಪರ್ಮಿಷನ್ ಕೊಟ್ಟಿರೋ ಥರ.
ಹಾಂ
ಸೊ ಅವಾಗ ಮಾತ್ರ ಬರಬೇಕು, ಬೇರೆ ಟೈಮಲ್ಲಿ ಬಂದ್ಬಿಟ್ಟು ಜನಗಳಿಗೆ ಹಾರ್ಮ್ ಮಾಡಬಾರ್ದು, ಏನು ಮಾಡಬಾರ್ದು, ಯಾವುದೇ ರೀತಿ ತೊಂದರೆ ಕೊಡಬಾರ್ದು ಅಂದ್ಬಿಟ್ಟು ಅವತ್ತು ಮಾತ್ರ ಅವ್ರನ್ನ ಇದು ಮಾಡ್ತಾರೆ.
ಹಾಂ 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 ಹಾಂ.
ಬೇರೆ ಇದಕ್ಕೆ ಇದನ್ನ ಯಾರು ಯೂಸ್ ಮಾಡ್ಕೊಳ್ಳೋಲ್ಲ.
ಕಟ್ ಮಾಡು.